ವೀಕ್ಷಕರು ವೆಯ್ಟ್ ಮಾಡ್ತಾ ಇರೋದು ಯಾವಾಗ ಸಿದ್ದೇಗೌಡ್ರು ಭಾವನೆಗೆ ತಾಳಿ ಕಟ್ಟಿದ್ದು ನಾನೇ ಅಂತ ಸತ್ಯವನ್ನ ಒಪ್ಪಿಕೊಳ್ತಾರೆ ಅಂತ, ಯಾವಾಗ ಸತ್ಯ ಬಯಲಾಗುತ್ತೆ ಅಂತ. ಈ ಕಡೆ ಪಾಪ Lakshmi ಅಂತೂ ತುಂಬಾನೇ ಬೇಸರ ಮತ್ತೆ ಪ್ರಶ್ನೆಯಲ್ಲಿದ್ದಾರೆ, ಯಾರು ಭಾವನಾಗೆ ತಾಳಿ ಕಟ್ಟಿದ್ದು, ನಿಂಗೇನಾದ್ರೂ ಗೊತ್ತು ಅಂತ ಡೈರೆಕ್ಟ್ ಆಗಿ ಸಿದ್ದೇಗೌಡ್ರನ್ನೇ ಕೇಳ್ತಾರೆ. ಆಗ ಸಿದ್ದೇಗೌಡ್ರು ಹೇಳೋದೋ ಬೇಡವೋ ಹೇಳೋದೋ ಬೇಡವೋ ಎರಡೆರಡು ಮನಸ್ಸು ಸಿದ್ದೇಗೌಡ್ರದು. ಈ ಕಡೆಯಿಂದ ಭಾವನಾ ಸಿದ್ದೇಗೌಡರಿಗೆ ಕಾಲ್ ಮಾಡಿ, ಬರೀ ಮಾತನಾಡ್ತಾ ಇರ್ತೀರಾ ಫೋನಲ್ಲಿ, ಸಿಗೋದಿಲ್ವಾ, ಯಾವಾಗ ಸಿಗ್ತೀರಾ, ಹಾಗೆ ಹೀಗೆ ಅಂತೆಲ್ಲ ನಿಮ್ಮನ್ನ ಮಾತನಾಡಿಸ್ಬೇಕು ಅನಿಸ್ತಾ ಇದೆ, ನೀವು ಕಾಲ್ ಮಾಡಿದಾಗ ನನಗೆ ಖುಷಿ ಆಗುತ್ತೆ ಅಂತೆಲ್ಲ ಒಂದು ಭಾವನಾ ಕೂಡ ಮಾತನಾಡ್ತಾಳೆ. ಕಾದು ನೋಡ್ಬೇಕಿದೆ ಸಿದ್ದೇಗೌಡ ಏನಾದ್ರು ನಿಜಕ್ಕೂ ಸತ್ಯವನ್ನ ಬಾಯ್ ಬಿಡ್ತಾನ. ಹಿಂದ್ಗಡೆಯಿಂದ Lakshmi ಅವರು ಕೂಡ ಕೇಳಿಸ್ಕೊತಾರೆ, ಯಾರ ಹತ್ರ ಅಲ್ಲ ಭಾವನಾ ಮಾತಾಡ್ತಾ ಇದ್ದಾಳೆ, ಬಹುಶಃ ತಾಳಿ ಕಟ್ಟಿದಾರಲ್ಲ ಆತನ ಹತ್ರ ಏನಾದ್ರು ಮಾತನಾಡ್ತಿದ್ದಾಳ, ತುಂಬಾನೇ ಖುಷಿಯಾಗಿದ್ದಾಳಲ್ಲ ಭಾವನಾ ಕಾಲಲ್ಲಿ ಮಾತನಾಡುತ್ತಾ, ಯಾವಾಗ ಸಿಗ್ತೀರಾ ಅಂತ ಬೇರೆ ಕೇಳ್ತಿದ್ದಾಳೆ. ಸೊ ಹೀಗಾಗಿ ಬಹಳಷ್ಟು ಕುತೂಹಲವೂ ಕೂಡ ಈಗ ಕ್ರಿಯೇಟ್ ಆಗಿದೆ. ಒಟ್ಟಿನಲ್ಲಿ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ ಸಿದ್ದೇಗೌಡ್ರು ಮತ್ತೆ ಭಾವನಾ. ಪಾತ್ರಧಾರಿಗಳಂತೂ ತುಂಬಾ ಅದ್ಭುತ ಅಂತಾನೆ ಹೇಳ್ಬೋದು. Disha ಮದನ್ ಮತ್ತೆ Dhananjaya ಅಂತ ಅವರ ಪೂರ್ತಿ ನಿಜವಾದ ಹೆಸರು. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಗೆ ಯಾವ ಪಾತ್ರಧಾರಿಗಳು ಇಷ್ಟ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ರೂ ಕೂಡ ತುಂಬಾ ಚೆನ್ನಾಗಿ ಇಷ್ಟಪಡ್ತಿದ್ದಾರೆ, ಒಳ್ಳೆ ರೇಟಿಂಗ್ ಟಿ ಆರ್ ಪಿ ಕೂಡ ಪಡೆದುಕೊಂಡಿದೆ. ನಿಮ್ಗೆ ಯಾವ ಒಂದು ಪಾತ್ರಧಾರಿಗಳು ಇಷ್ಟ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಆ ಕಡೆ ಜಾನ್ವಿ ಜಯಂತ್ ಒಂದು ಕಡೆ ಆದ್ರೆ ಈ ಕಡೆ ಸಿದ್ದೇಗೌಡರು ಮತ್ತೆ ಭಾವನಾ ಕ್ಯೂಟ್ ಕಪಲ್, ಕ್ಯೂಟ್ ಜೋಡಿ ಅಂತ ಹೇಳ್ಬೋದು. ಕಿರುತೆರೆಯಲ್ಲಿ ಮೋಡಿ ಮಾಡಿರುವಂತ ಜೋಡಿಗಳ ಪೈಕಿ ಎರಡು ಜೋಡಿಗಳು ಕೂಡ ಅಷ್ಟೇನೆ.